ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Latha Raju. Welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ನಾವು ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಅಕ್ಕ ಯಾವಾಗಲೂ ಕೆಂಗೊಂಡ ಜಾತ್ರೆಗೆ ಹೋಗ್ತಿದ್ಲಂತೆ. ಜನವರಿ 21 ತಾರೀಕಿಗೇನೋ ಕೆಂಗೊಂಡಿಂದು ಜಾತ್ರೆ ಆಗಿತ್ತಂತ. ನಾನು ಯಾವಾಗೂ ಕೆಂಗೊಂಡಕ್ಕೆ ಹೋಗಿದ್ದಿಲ್ಲ, ಹಾಗಾಗಿ ಕೆಂಗೊಂಡ ಹೋಗೋಣ ಅಂತ ಹೇಳಿ ಈಗ ಅವರಿಬ್ಬರು ಒಂದು ಬೈಕಲ್ಲಿ, ನಾವಿಬ್ಬರು ಒಂದು ಬೈಕಲ್ಲಿ ಹೊಂಟೇವಿ ನೋಡ್ರಿ. ಆಕಿ ಯಾವಾಗಲೂ ಹೋಗ್ತಿದ್ಲಂತ, ಹಾಗಾಗಿ ಹೋಗಿರಲಿಲ್ಲ ಜಾತ್ರೆಗೆ ಅಂದ್ಲು. ಸೊ ಹಾಗಾಗಿ ಮಾರನೇ ದಿನ ಬೆಳಗ್ಗೆ ಎದ್ದು ಸ್ನಾನ, ಪೂಜೆ, ತಿಂಡಿ ಗಿಂಡಿ ಎಲ್ಲ ಮಾಡ್ಕೊಂಡು ಈಗ ಹೊಂಟೇವಿ ನೋಡ್ರಿ ಕೆಂಗೊಂಡ ದುರ್ಗವ್ವ ಅಂಥೇಳಿ. ಜೋರು ಜಾತ್ರೆ ಆಕತಿ ಈ ವರ್ಷ. ಹಾಗಾಗಿ ಹೋಗಿ ದರ್ಶನ ಮಾಡ್ಕೊಂಡು ಹಣ್ಕಾಯಿ ಮಾಡ್ಕೊಂಬರೋಣ ಅಂದ್ರೆ, ರಾಜುನು ಯಾವಾಗಲೂ ಅನ್ಕೊಂತಿದ್ನಂತ, ಅವನು ಅಷ್ಟು ವರ್ಷ ಬೆಳಗ್ಗೆಗಿದ್ರು ಹೋಗಿದ್ದಿಲ್ಲ ಅಂತ. ನಾನಂತೂ ಒಂದು ಸಲನೂ ನೋಡಿದ್ದೇ ಇಲ್ಲ ದೇವಸ್ಥಾನ, ಅಲ್ಲೇ ಇದ್ರು. ಹೋಗಿ ಬಂದ್ರಾತು ಅಂತ ಹೇಳಿ ಹೊಂಟೆ ನೋಡ್ರಿ. ಹೋಗಿ ಬಂದ್ಬಿಡ್ರವ ಅಂದ್ಲಮ್ಮವ್ವ. ಹಾಗಾಗಿ ಸೊ ಹೊಂಟೆ ನೋಡ್ರಿ. ಬಿಸಿಲರ ಭಯಂಕರ ಬಿಸಿಲಿತ್ತು. ಮೊದ್ಲ ನಾನು ನೋಡಿದ್ರೆ ಭಯಂಕರ ಕರ್ಗಾಗ್ಬಿಟ್ಟಿದ್ದೆ. ಅದಕ್ಕೆ ವೇಲ್ ಗೀಲೆಲ್ಲ ಕಟ್ಕೊಂಡು ಈಗ ಹೊಂಟೆ ನೋಡ್ರಿ ರೈಲ್ವೆ ಸ್ಟೇಷನ್ ಹತ್ರ ನಮ್ಮ ಬ್ಯಾಡಗಿ ಕಮಾನ. ಇನ್ನೊಂದು ಇಲ್ಲಿ ಮೇಲೆ ಫ್ಲೈಓವರ್ ತುಂಬ ಚೆನ್ನಾಗಿ ಮಾಡ್ಯಾರ ಇದನ್ನ. ಹಾಗಾಗಿ ಅದನ್ನೊಂಚೂರು ಹಂಗೆ ವಿಡಿಯೋ ಎತ್ಕೊಂಡೆ ನಾನು. ಈ ಫ್ಲೈಓವರ್ ನೋಡಿ ಲಾಸ್ಟ್ ಟೈಮ್ ಎಲ್ಲೋ ಹೋಗೇನ ಅನ್ನಂಗೆ ಅನ್ಕೊಂಡಿದ್ದೆ. ಸೊ ಈ ಕೆಂಗೊಂಡಕ್ಕೆ ಬಂದ್ವಿ ನೋಡ್ರಿ. ಕೆಂಗೊಂಡ ಕಲ್ಯಾಣ ಮಂಟಪನೂ ಐತಿ, ಅಲ್ಲಿ ಭೋಜನದ ಒಂಥರ ದೇವಸ್ಥಾನ ದೊಡ್ಡದಾಗಿ ಚೆನ್ನಾಗಿ ಐತಿ. ಆ ಕಡೆ ಎಲ್ಲ ಹೊಲ ಐತಿ, ಅಲ್ಲೆಲ್ಲ ಜಾತ್ರೆ ಗೀತ್ರಿ ಎಲ್ಲ ಹಚ್ತಿದ್ರಂತ. ಹಾಗಾಗಿ ದೇವಸ್ಥಾನನೂ ಚೆನ್ನಾಗಿತ್ತು. ಈಗ ಹೋಗಿ ದೇವಸ್ಥಾನಕ್ಕೆ ಹೋದ್ವಿ. ಅವರು ಹಣ್ಕಾಯಿ ತೊಗೊಂಬರಕಂತ ಹೋಗಿದ್ರು. ಹಣ್ಕಾಯಿ ಮಾಡಿಸ್ತಾರಲ್ಲ ಅವ್ರು ಯಾವಾಗಲೂ ಅಂಥೇಳಿ. ನಾನು ಯಾವಾಗೂ ಮಾಡಿಸಿಲ್ಲ, ಮತ್ತು ಈಗ ಮಾಡ್ಸಿರಿ ಮತ್ತು ವರ್ಷ ಮಾಡಬೇಕು ಎಲ್ಲ ಅಂಥೇಳಿ ಸುಮ್ಮ ಕೈ ಮುಗಿದು ಆಕೆ ಹಣ್ಕಾಯಿ ಮಾಡಿಸಿದ್ಲು. ಇಲ್ಲಿ ನೋಡ್ರಿ ಎಲ್ಲ ದೇವಸ್ಥಾನಗಳು, ದೇವ್ರ ದೇವರೆಲ್ಲ ಇದ್ವು. ಇವುಗಳ ಮುಂದೆ ಏನೋ ಸಣ್ಣ ಹುಡ್ರು ಏನಾರು ಇದ್ರೆ ಉಪ್ಪು ಮತ್ತು ಮೆಣಸಿನ್ಕಾಯಿ ಅದು ಇಡೋದೇನೋ ಒಂದು ಶಾಸ್ತ್ರ ಐತಂತ, ಅಲ್ಲಿ ಕೊಡ್ತಾರಂತ. ಹೋಗಿ ತಗೊಂಬಂದು ಇಕ್ಕಿ ಹುಡುಗರಿಗೆ ಇದಕ್ಕೆ ನಡ್ಕೊಂಡಿರ್ತೇವೆ ಅಂತ ಹೇಳಿದ್ರೆ, ಅವು ಹೋಗಲಿಲ್ಲ ಅಂತ ಹೇಳಿದ್ರೆ ಹುಡುಗರಿಗೆ ಹುಷಾರಿಲ್ದಂಗೆ ಆಗೋದು ಅನ್ನಂಗೆ ಆಕತ್ತಂತ ಅಕ್ಕಿಗೆ. ಹಾಗಾಗಿ ನಮ್ಮ ಆರಾಧ್ಯ ಹುಷಾರಿದ್ದಿದ್ದಿಲ್ಲ, ಹೋಗೇ ಇಲ್ಲ ಅದಕ್ಕೆ ಅಂತ ಹೇಳಿ ಮತ್ತು ಇಲ್ಲಿ ಉಪ್ಪು, ಹುಣಸೆ ಹಣ್ಣು, ಮೆಣಸಿನ್ಕಾಯಿ ಎಲ್ಲ ಹಾಕಿದ್ರೆ. ಈ ಸ್ಕೂಲ್ ನೋಡ್ರಿ, ಹಿಂದನ ಸ್ಕೂಲ್ ಐತಿ, ಕೆಂಗೊಂಡದ ಸ್ಕೂಲ್ ಅಂಥೇಳಿ. ನಮ್ಮ ಕಾಕ ಅದಾರ್ರಿ, ಸಣ್ಣ ಕಾಕ, ಅವ್ರು ಇದೇ ಸ್ಕೂಲ್ಗೆ ಹೋಗೋದು. ಅದಕ್ಕೋಸ್ಕರ ಇದನ್ನ ವಿಡಿಯೋ ಎತ್ಕೊಂಡೆ ಒಂದು ಸ್ವಲ್ಪ. ಅವ್ರು ಕಲ್ಸೋ ಸ್ಕೂಲು ಅದು. ಸ್ಯಾಟರ್ಡೇ ಆಗಿದ್ದರಿಂದ ಹಾಫ್ ಡೇ ಇರ್ತೈತಲ್ಲ ಸ್ಕೂಲು, ಹಾಗಾಗಿ ಅವ್ರು ಆಲ್ರೆಡಿ I think ಮನೆಗೆ ಹೋಗಿದ್ರು ಅನ್ಸುತ್ತೆ. ನಾವು ಹೋದಾಗಲೇ 1 ಗಂಟೆ ಆಗಿಬಿಟ್ಟಿತ್ತು. ಇಲ್ಲಾಂದ್ರೆ ಅವ್ರನ್ನೂ ತೋರಿಸ್ತಿದ್ದೆ ಯಾಕೆ ಕಾಕ ಅಂತ ಹೇಳಿ. ಬಟ್ ಒನ್ ಟೈಮ್ ಯಾವಾಗಾರ ತೋರಿಸ್ತೇನಂತ. ಅವ್ರು ಕಲಿಸ್ತಾ ಇರೋ ಸ್ಕೂಲ್ ಇದು. ಅವ್ರು ನಮ್ಮ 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 ಕಾಕ ಅಂತ ಹೇಳಿದ್ರೆ ಅವ್ರು ಟೀಚರ್ ಅದಾರ, ಇನ್ನು ಇಬ್ಬರು ಅತ್ತಿಯರು ಕೂಡ ಟೀಚರ್ ಅದಾರ. ಹಾಗಾಗಿ ಅವ್ರು ಕಲಿಸ್ತಿರೋ ಸ್ಕೂಲ್ ಅದು. ಹಂಗೆ ಬರ್ತಾ ಸೂರ್ಯಪಾನಿಂದ ಗಿಡ ಒಂಥರ ಚೆನ್ನಾಗಿ ಕಾಣಿಸ್ತಾ ಇತ್ತು ಸೂರ್ಯಪಾನಿಂದು ಹೊಲ. ಹಾಗಾಗಿ ಒಂದಿಷ್ಟು ಫೋಟೋ ಗೀಟೋ ತೊಗೊಳ್ಳೋಣ, ಒಂದೆರಡು ವೀಡಿಯೋ ಗೀಡಿಯೋ ಏನಾರ ಮಾಡೋಣ, ಫೋಟೋ ಮಾತ್ರ ಸಖತ್ತಾಗಿ ಬರ್ತಾವೆ ಇಲ್ಲಿ ಅಂತಂದು ಫೋಟೋ ಗೀಟೋ ತಗೊಂಡು ಒಂದೆರಡು ವೀಡಿಯೋನು ಮಾಡ್ಕೊಂಡು ಸೊ ಬರೋಣ ಅಂತ ಇಳ್ಕೊಂಡಿದ್ವಿ ನೋಡ್ರಿ ಅಲ್ಲೇ. ಹಾಗಾಗಿ ಫೋಟೋ ಗೀಟ ಒಂದೆರಡು ತಗೊಂಡು ವಿಡಿಯೋನು ಮಾಡ್ಕೊಂಡ್ವಿ. ನಮ್ಮ ಆರಾಧ್ಯ ವಿಸ್ಮಿತನ ಫೋಟೋ ಮಾತ್ರ ಸಖತ್ತಾಗಿ ಬಂದಿತ್ತು. ಸೊ ಎಲ್ಲ ಮುಗಿಸ್ಕೊಂಡು ಈಗ ಹೊಂಟ್ವಿ ನೋಡ್ರಿ. ಹೋಗೋ ಮುಂದೆ ಏನಾಯ್ತು, ಅಲ್ಲೇ ಮೋಟೆಬೆನ್ನೂರೊಳಗೆ ಆಂಜನೇಯಂದು ಒಂದು ಸ್ಟ್ಯಾಚು ಚೆನ್ನಾಗಿ ಮಾಡ್ಯಾರಂತ ಗುಡ್ಡದೊಳಗೆ. ಹಾಗಾಗಿ ಎಲ್ಲ ಹೋಗಿ ಬರೋಣ ಅಂದ್ರೆ ನಮ್ಮ ವಿಸ್ಮಿತ್ ಹಂಗೆ ಭಾಳ ಚಂದ ಐತಿ ಅಂಟಿ, ಹೋಗೋಣ ಹೋಗೋಣ ಅನ್ನಕುಂತಿದ್ದೆ. ಹಾಗಾಗಿ ನೋಡ್ರಿ ಗುಡ್ಡದ ಮೇಲೆ ಐತಿ. ಆ್ಯಕ್ಚುಲಿ ಅಂತಿಂಥ ಗಾಡಿ ಓಡ್ಸೋಕಂತರೂ ಆಗೋದೇ ಇಲ್ಲ ಬಿಡ್ರಿ. ಆ್ಯಕ್ಚುಲಿ ನನಗೂ ಹಿಂದೆ ಕುಂತಕಿಗೆ ಭಯನ ಅನಿಸ್ತು, ಗಾಡಿ ಓಡ್ಸೋರ್ಗೆ ಏನು ಹಂಗೆ ಅನ್ಸಲ್ಲ, ನಾ ಏರ್ತತೆ ಇಲ್ಲ ಏನು ಅಂದ್ಕೊಂಡೆ. ಭಯಂಕರ ಮೇಲೆ ಗುಡ್ಡದಾಗ ಮಾಡ್ಯಾರ ಮೋಟೆಬೆನ್ನೂರಿಂದ ಹೊರಗಡೆ. ಚೆನ್ನಾಗೈತೆ ಒಂಥರ ಸ್ಟ್ಯಾಚು, ಆಂಜನೇಯನ ದೊಡ್ಡ ಮೂರ್ತಿ ಪ್ರತಿಷ್ಠಾಪನೆ ಮಾಡ್ಯಾರ. ಯಾವಾಗಲೂ ಅವ್ರು ಇವ್ರ ಫೋಟೋ ಹಾಕೋದು ನೋಡ್ತಾನೆ ಇದ್ದೆ ನಾನು, ಶನಿವಾರನೂ ಇತ್ತಲ್ಲ, ಹಾಗಾಗಿ ಆಂಜನೇಯನ ದರ್ಶನ ಮಾಡ್ಕೊಂಬರೋಣ ಅಂತ ಹೇಳಿ ಈ ರಾಜು ಇಲ್ಲೇ ಶನಿವಾರಕ್ಕೊಮ್ಮೆ ಹೋಗ್ತಾರ. ಇನ್ನು ನಮ್ಮ ಓಣಿ ಒಳಗನ ಐತಿ, ಹಾಗಾಗಿ ಅವ್ನು ಬೆಳಗ್ಗೆನ ಹೋಗಿ ಕೈ ಮುಗಿದು ಬಂದ. ಇದನ್ನು ಚೆನ್ನಾಗಿತ್ತಲ್ಲ, ಒಂದ್ಸಲ ಹೋಗಿ ನೋಡ್ಕೊಂಬಂದ್ರಾತು ಅಂತ ಹೇಳಿ ಹೊಂಟೇವಿ ನೋಡ್ರಿ. ಇಲ್ಲಿ ನೋಡ್ರಿ ಮೇಲ್ಗಡೆ ಹತ್ತೇವಿ, ಕೆಳಗಡೆ ವ್ಯೂ ಹೆಂಗೆ ಕಾಣಿಸ್ತಾ ಐತಿ. ಸ್ಟ್ಯಾಚು ತುಂಬ ಚೆನ್ನಾಗಿ ಮಾಡ್ಯಾರ, ಸುಮಾರು ಜನ ಹಾಕ್ತಾಯಿದ್ರು ನಮ್ಮ ಬ್ಯಾಡಗಿ ಜನ ಎಲ್ಲರೂ. ಫೈನಲಿ ನಾವು ಕೂಡ ಆ ಸ್ಟ್ಯಾಚು ಹೋಗಿ ನೋಡ್ಕೊಂಡು ದರ್ಶನ ಮಾಡ್ಕೊಂಡ್ ಬಂದೆ ನೋಡ್ರಿ. ಇದು ಎಲ್ಲಿ ಬರ್ತೈತಿ ಅಂದ್ರೆ ಹೈವೇ ಒಳಗನ ಬರ್ತೈತೆ ರೀ ಇದು, ರಾಣೆಬೆನ್ನೂರು ಹಾವೇರಿ ಹೋಗೋ ರೋಡ್ ಒಳಗಡೆನೆ. ಅದ್ರ ಎದುರುಗಡೆನೆ ಸಾಲದ ಮರದ ತಿಮ್ಮಕ್ಕಂದು ಒಂದು ಪಾರ್ಕ್ ಜೋರು ಮಾಡ್ಯಾರಂತ. ನಾವೇನು ಹೋಗಲಿಲ್ಲ, ಟೈಮ್ ಆಗಿತ್ತು, ಹೊಟ್ಟೆ ಹಶ್ವಾಗಿತ್ತು ಅಂತ. ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಮೋಟೆಬೆನ್ನೂರು ಅಂಥೇಳಿ ಚೆನ್ನಾಗಿ ಮಾಡ್ಯಾರ. ಈ ಥರ ಹೋಗಿ ಆಂಜನೇಯನ ದರ್ಶನ ಮಾಡ್ಕೊಂಡು ಸ್ವಲ್ಪ ಹೊತ್ತು ಕುತ್ಕೊಂಡು ಅಲ್ಲಿನೂ ಬಂದ್ವಿ ನೋಡ್ರಿ. ಶನಿವಾರ ದಿನ ಭಯಂಕರ ಬಿಸಿಲೊಂದು, ಒಟ್ಟಲ್ಲಿ ಹೋಗಿ ದರ್ಶನ ಅಂತೂ ಮಾಡ್ಕೊಂಡು ಬಂದ್ವಿ. ಸೊ ನೀವು ಕೂಡ ಇಲ್ಲಿಂದನ ದರ್ಶನ ಮಾಡಿರಿ, ನೋಡ್ದರಂತೂ ಓಕೆ, ನೋಡದೇ ಇರೋರು ಇಲ್ಲೇ ದರ್ಶನ ಮಾಡಿರಿ ಅಂಥೇಳಿ ಒಂದು ದೇವ್ರ ಮುಂದೆ ಒಂದೆರಡು ಫೋಟೋ ಗೀಟೋ ತಗೊಂಡು ಹಂಗೆ ವಿಡಿಯೋ ಮಾಡ್ಕೊಂಡು ಎಲ್ಲರೂ ಬಂದ್ವಿ ನೋಡ್ರಿ. ಭಾಳ ದಿನ ಅಂದ್ಕೊತಾ ಇದ್ದೆ ನಾನು ಹೋಗೋಣ, ಅದು ಸ್ಟ್ಯಾಚು ಪ್ರತಿಷ್ಠಾಪನೆ ಮಾಡ್ದಾಗಿಂದನೂ ಹೋಗೋಣ ಹೋಗೋಣ ಅನ್ಕೊತಾನೆ ಇದ್ದೆ. ಬಟ್ ಇವತ್ತು ಫೈನಲಿ ಹೋಗಂಗಾತು ನೋಡ್ರಿ. ಹೆಂಗೆ ಕಾಣಿಸ್ತೈತೆ ನೋಡ್ರಿ, ಹೋಗೋ ಮುಂದೂ ಹಂಗೆ ಥರ ಗುಡ್ಡದ ಮೇಲೆ ಅನಿಸ್ತಾ ಇತ್ತು, ಇಳೆ ಮುಂದೆ ನೋಡ್ರಿ ಹೆಂಗೆ ಕಾಣಿಸ್ತೈತಿ ಇಲ್ಲೆಲ್ಲ ಅಂತಂದು. ಬಟ್ ಅಂತಿಂತ ಅದೇ ಹೇಳಿದ್ನಲ್ಲ ಸ್ಟಾರ್ಟಿಂಗ್, ಅಂತಿಂತ ಗಾಡಿ ಓಡ್ಸೋರು ಅಥವಾ ಹೆಂಗೆ ಹೆಂಗೆ ಗಾಡಿ ಓಡ್ಸೋರಿಗೆ ಅಂದ್ರೆ ದಬ್ಬಾನ ಹಾಕ್ಕೊಂಬಿಡ್ತಾರೆ. ಚೆನ್ನಾಗಿ ಮಾಡ್ಯಾರ ಒಟ್ಟಲ್ಲಿ ಒಂಥರ, ಒಂದು ಸ್ವಲ್ಪ ಇಂಪ್ರೂವ್ ಆಗ್ಬೇಕಷ್ಟೆ. ಒಂಥರ ಚೆನ್ನಾಗಿ ದರ್ಶನನೂ ಮಾಡ್ಕೊಂಡ್ವಿ. ನಿನ್ನ ಮನೆಗೆ ಹೊರಟ್ವಿ ನೋಡ್ರಿ. ಟೈಮ್ ಆಗಿಬಿಟ್ಟಿತ್ತು, ಹೊಟ್ಟೆ ಒಂದು ಹಶ್ವಾಗಿತ್ತು, ಬಿಸಿಲೊಂದು ನೀರು ನೀರು ಅನ್ನಂಗೆ ಆಗಿ ಹೋಗ್ಬಿಟ್ಟಿತ್ತು.
ಅದ ಏನು ಕೆಂಗೊಂಡದ್ದು ಒಂದು ಇತ್ತು, ಭಾಳ ದಿನದಿಂದ ಅನ್ಕೊತಾ ಇದ್ದೆ. ಹಂಗಾಗಿ ಕೆಂಗೊಂಡ ಅದನ್ನ ನೋಡ್ಕೊಂಡು ಬರೋ ಮುಂದೆ ಕಲ್ಲಂಗಡಿ ಹಣ್ಣು ಹಚ್ಚಿದ್ರು. ನನಗಾರ ಕಲ್ಲಂಗಡಿ ಹಣ್ಣು ಅಂದ್ರೆ ಭಾಳ ಇಷ್ಟ. ಹಾಗಾಗಿ ಲಾಸ್ಟ್ ಟೈಮ್ ನಮ್ಮ ಮನ್ಯಾಗ ತಂದಿದ್ದು ಕಲ್ಲಂಗಡಿ ಹಣ್ಣು ಚಲೋನೇ ಇದ್ದಿದ್ದಿಲ್ಲ. ಆ ವ್ಲಾಗ್ ನೋಡೋರಿಗೆ ಗೊತ್ತಿರ್ತೈತಿ. ಅದಕ್ಕೆ ಇಲ್ಲಿ ನೋಡೋಕೆ ಕೆಂಪಗೆ ಒಂಥರ ಟೇಸ್ಟ್ ಸಖತ್ತಾಗೈತಿ ಅಂತ ಅನ್ನಿಸ್ತು. ಹಾಗಾಗಿ ತೊಗೊಂಡ್ವಿ. ಮಾತ್ರ ಟೇಸ್ಟ್ ಮಾತ್ರ ಅಲ್ಟಿಮೇಟ್. ಸೊ ತೊಗೊಂಡು ಮನೆಗೆ ಬಂದ್ವಿ. ನಮ್ಮ ಯಕ್ಷಿತಪ್ಪ ನಾನಾ ಒಯ್ತಾನೆ ನಾನಾ ಒಯ್ತಾನೆ ಅಂದ. ಹಿಡ್ಕೊಳಕ್ಕಾಗಂಗಿಲ್ಲ, ಸರ್ಸಾಡೋಕ್ಕಾಗಂಗಿಲ್ಲ. ನಾನ ಒಯ್ತಾನೆ ತೆಂಗಿನಕಾಯಿ, ನಾನ ಒಯ್ತಾನೆ. ಅದ್ರದ್ದು ತೆಂಗಿನಕಾಯಿ ಅಲ್ಲಪ್ಪ ಕಲ್ಲಂಗಡಿ ಹಣ್ಣು ಅಂದ್ರೂ ಕೇಳುವಲ್ಲ, ಇಲ್ಲ ನಾನ ಒಯ್ತಾನೆ ನಾನ ಒಯ್ತಾನೆ ಅಂದ. ಅವ್ನ ಕೈ ಕೊಟ್ರೆ ಅಲ್ಲೇ ಕಲ್ಲಂಗಡಿ ಹಣ್ಣು ಒಡೆದು ದೇವ್ರಿಗೇನ ರೋಡಿಗೇನ ನೈವೇದ್ಯ ಮಾಡ್ದಂಗೆ ಆಕತಿ ಅಂತೇಳಿ ಮಾಮಾರು ಹಿಡ್ಕೊಂಡು ಒಳಗೆ ಕರ್ಕೊಂಡು ಹೊಂಟಿದ್ರು ನೋಡ್ರಿ. ಸೊ ಹೋಗಿ ಒಳಗಡೆ ನಾವು ಊಟ ಗೀಟ ಮಾಡೋಣ ಹೊಟ್ಟೆ ಹಸಿವಾಗೈತಿ ಅನ್ಕೊಂಡು ಹುಡ್ರು ಕಲ್ಲಂಗಡಿ ಹಣ್ಣು ಹೆಚ್ಚ್ರಿ ಹೆಚ್ಚ್ರಿ ಅಂದ್ರೆ. ಸೊ ಆಮೇಲೆ ಎಲ್ಲರೂ ಹೆಚ್ಕೊಂಡು ರಾಜು ಹೆಚ್ಚಿಕೊಟ್ಟ. ಕುತ್ಕೊಂಡು ನಾವು ಬೇಷಾಗಿ ತಿಂದ್ವಿ. ಅದು ವಿಡಿಯೋ ನಮ್ಮ ಆರಾಧ್ಯಕ್ಕೆ ಹೇಳಿದ್ದೆ, ನೀಟಾಗಿ ಮಾಡಿಲ್ಲ, ಮಕಾನ ಕಾಣಕ್ಕೆ ಕುಂತಿಲ್ಲ ಅದು, ಹಂಗೆ ಮಾಡಿಬಿಟ್ಟಾಳ. ಹಣ್ಣು ಮಾತ್ರ ಇಷ್ಟು ಸಖತ್ತಾಗಿತ್ತು. ನಾ ಸಣ್ಣಕ್ಕಿದ್ದಾಗ ಹಂಗೆ ಮಾಡ್ತಿದ್ದೆ, ಯಾರಿಗೂ ಕೊಡ್ತಿದ್ದೆ ಇಲ್ಲ, ಹಂಗೆ ಕಲ್ಲಂಗಡಿ ಹಣ್ಣು ತಿಂತಿದ್ದೆ. ಈಗನ ಹಂಗೆ ತಿಂದೆ ಬಿಡ್ರಿ, ಭಾಳ ಭಯಂಕರ ತಿಂದ್ಬಿಟ್ಟೆ, ಬೇಷಾಗಿ ತಿಂದ್ಬಿಟ್ವಿ ಕಲ್ಲಂಗಡಿ ಹಣ್ಣು. ರಾಜು ಊಟ ಮಾಡಿ ತಿಂತಾನೆ ಹಂಗೆ ಹಿಂಗೆ ಅಂತ ಅನ್ಕಂತ ನಮ್ಗೆ ಹೆಚ್ಚು ಕೊಟ್ಟರು. ಓಸ್ರು ಕುತ್ಕೊಂಡು ತಿಂದ್ವಿ. ನನಗಂತೂ ತಿರ್ಗಾ ಮುರ್ಗಾ ಮೇಲ್ಗಡೆ ಮಳಲ್ ಮಳಲ್ ಥರ ಇರೋದೇ ಹೆಚ್ಕೊಡು ಹೆಚ್ಕೊಡು ಅಂತ ಇಸ್ಕೊಂಡು ಸ್ವಲ್ಪ ತಿಂದ, ಅವನು ತಿಂದು ಆಮೇಲೆ ಓಸ್ರು ಕುತ್ಕೊಂಡು ತಿಂದ್ವಿ. ತಿಂದು ಅದಾದಮೇಲೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಊಟ ಗೀಟ ಮಾಡಿದ್ರಾತು ಅಂತ ಅಂದ್ಕೊಂಡ್ವಿ. ಕಲ್ಲಂಗಡಿ ಹಣ್ಣು ಮಾತ್ರ ಸಖತ್ತಾಗಿತ್ತು. ಅದು ಅಷ್ಟು ಖಾಲಿ ಆಗೋ ಮಟನ ಬೇಷಾಗಿ ತಿಂದ್ಬಿಟ್ವಿ. ಕುತ್ಕೊಂಡು ಇಷ್ಟ ಹಾಕೊಂಡು ಕಲ್ಲಂಗಡಿ ಹಣ್ಣು ತಿಂದೇವು ನೋಡ್ರಿ. ಸೊ ಆಮೇಲೆ ನಮ್ಮ ತಮ್ಮ ಬಂದ, ಅವ್ನಿಗೊಂಚೂರು ಹೆಚ್ಚಿಕೊಟ್ಟು, ಇನ್ನು ನಮ್ಮ ತಮ್ಮನ ಮಗ ಅಂತೂ ಅವನ ಊಟ ಮಾಡಿಸ್ಬೇಕು, ಅವನ ಮಾಡ್ಬೇಕೆಲ್ಲ. ಕಲ್ಲಂಗಡಿ ಹಣ್ಣು ತಿನ್ಕೊಂತನ ಊಟ ಮಾಡಕ್ಕೆ ಕುಂತಿದ್ದ. ಸೊ ಊಟ ಗೀಟ ಎಲ್ಲ ಮಾಡಿದ್ವಿ. ಶನಿವಾರ ಇತ್ತಲ್ಲ, ಒಂದು ಸ್ವಲ್ಪ ಸಂತಿ ಗಿಂತಿ ಮಾಡ್ಕೊಂಡ್ರಾತು ಅಂತ ಹೇಳಿ ನಮ್ಮ ತಮ್ಮನ ಮಾಡ್ತಾಯಿದ್ದ. ಬಟ್ ಏನಂದ್ರೆ ಅವನಿಗೆ ಸಂತಿ ಭಾಳ ಇರ್ತೈತಿ, ವಜ್ಜೆ ಆಕತಿ ಅಂಥೇಳಿ ನಾವು ಹೋದ್ರಾತು ಅಂತ ಅಂದ್ಕೊಂಡ್ವಿ. ನಾವು ಒಂಚೂರು ಬೆಳ್ಳುಳ್ಳಿ ಹಸಿಮೆಣ್ಸಿನ್ಕಾಯಿ ತಗೊಬಂದ್ರಾತಂತ ಆ ಘಾಟಕ್ಕೆ ಅಲ್ಲಿ ವಿಡಿಯೋ ಗಿಡಿಯೋ ಏನು ಎತ್ಕೊಳಕ್ಕೆ ಆಗಲೇ ಇಲ್ಲ. ಅದಕ್ಕೆ ಹಂಗೆ ಒಂಚೂರು ನಮ್ಮ ಮನೆಗೆ ಒಂಚೂರು ಹೋಗಿ ಒಂದು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಆಮೇಲೆ ಸಂತಿಗೆ ಹೋದ್ರಾತು ಅಂತ ಅಂದ್ಕೊಂಡಿದ್ವಿ. ಆಮೇಲೆ ನಮ್ಮವ್ವ ಅಡ್ಗೆ ಚಪಾತಿ ಉದ್ದಾಕ ಕುಂತಿದ್ಲು, ಆಕಿ ತಿಂದಿದ್ದಿಲ್ಲ. ಆಮೇಲೆ ನಮ್ಮ ಅವ್ವನು ತಿನ್ನೋದು ಒಂಚೂರು ವಿಡಿಯೋ ಎತ್ಕೊಂಡಾಳ <laughs> ನಮ್ಮ ಆರಾಧ್ಯಕ್ಕ. ನಮ್ಮ ಮನೆಗೆ ಹೋದ್ವಿ. ಅಲ್ಲಿ ಮಾವಿನ ಗಿಡ ಅಂತೂ ಭಯಂಕರ ಈ ಸಲ ಕಾಯಿ ಬಿಟ್ಟೈತಿ. ಇಷ್ಟು ವರ್ಷದಿಂದ ಒಂದು 4-5 ವರ್ಷದಿಂದನೂ 2-3 ಬಿಡ್ತಾ ಇತ್ತು. ಹಿಂದಿನ ವ್ಲಾಗ್ನಾಗ ಹೇಳಿದ್ದೆ ನಿಮ್ಗೆ, 2-3 ಎರಡ ಕಾಯಿ ಬಿಟ್ಟಿತ್ತು ಆ್ಯಕ್ಚುಲಿ. ಈ ಸಲ ಮಾತ್ರ ಭಯಂಕರ ಗಿಡ ಬಿಟ್ಟತ್ ಹಣ್ಣು. ಮುಂದಿನ ಈ ಒಟ್ಟಲ್ಲಿ ಈ ವರ್ಷ ಮಾವಿನ ಹಣ್ಣು ಮಾತ್ರ ಬೇಷ್ ಮಾವಿನ ಹಣ್ಣು ತಿಂತೇವೆ ನೋಡ್ರಿ ನಾವು. ಹಂಗಾಗಿ ಅದನ್ನೊಂಚೂರು ನೋಡ್ಕೊಂಡು ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡ್ಕೊಂಡು ಆಮೇಲೆ ಸಂತಿ ಮಾಡೋಣ ಅಂಥೇಳಿ ಸಂತಿಗೆ ಹೋದ್ವಿ ನೋಡ್ರಿ. ಸಂತಿ ಒಳಗದ ವಿಡಿಯೋ ಎತ್ಕೊಳಕ್ಕೆ ಆಗಲಿಲ್ಲ ನನಗೆ. ಸೊ ಈ ವಿಡಿಯೋ ಏನಾರು ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ ಪಕ್ಕದಾಗಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿರಿ. ಸೊ ನೆಕ್ಸ್ಟ್ ವಿಡಿಯೋ ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. Thank you.